ನಾನು ಆವಾಗಲೇ ಹೇಳ್ದಂಗೆ ಇದು ಆಯಾ ಕಾಲಘಟ್ಟಕ್ಕೆ ಒಂದು ಕಾಲ ನಿರ್ಣಯ ಮಾಡ್ತದೆ. ಆದರೂ ಕೂಡ ನನಗೆಲ್ಲ ಈ ಜಿಲ್ಲೆಯಲ್ಲಿರ್ತಕ್ಕಂಥ ಪಕ್ಷಾತೀತವಾಗಿ ಎಲ್ಲ ನಾಯಕರ ಜೊತೆ ನನ್ನ ಒಡನಾಟ, ನನ್ನ ಪ್ರೀತಿ ವಿಶ್ವಾಸ. ಕಾರಣ, ನಾನು ಯಾವುದೇ ಪಕ್ಷಕ್ಕಂತಾಗಲಿ ಅಥವಾ ಯಾವುದೇ ಒಂದು ಜಾತಿಗೆ ಸೀಮಿತವಾದಂಥದ್ದಲ್ಲ, ಯಾವುದೇ ಕ್ಷೇತ್ರಕ್ಕೆ ಅಂತಲ್ಲ, ನನ್ನ ವಿರುದ್ಧ ನನ್ನ ಸಂಪೂರ್ಣವಾದ ಕಾಳಜಿ ಜಿಲ್ಲೆ ಅಭಿವೃದ್ಧಿ ಆಗಬೇಕು ಅಂತೇಳಿ. ಆ ನಿಟ್ಟಿನಲ್ಲಿ ಇವತ್ತೇನು ಕೋಲಾರದಲ್ಲಿ ನಾನು ನಿರಂತರವಾಗಿ ಕಳೆದ ಒಂದು 7-8 ವರ್ಷಗಳಿಂದ ನಾನು ಒಂದು ಸೇವೆಯಲ್ಲಿ ನೀಡಿದ್ದೀನಿ. ಬರೀ ಕೋಲಾರ ವಿಧಾನಸಭಾ ಕ್ಷೇತ್ರ ಅಂತಲ್ಲ, ನನಗೆ ಯಾರಾದರೂ ಬರಲಿ, ಈ ಕೋಲಾರ, ಬೆಂಗಳೂರು ಗ್ರಾಮಾಂತರ, ಅನಂತಪುರ, ಚಿತ್ರದುರ್ಗ, ಚಳ್ಳಕೆರೆ, ತುಮಕೂರು ಎಲ್ಲ ಭಾಗದಿಂದ ರೈತರಿಂದ ನಾನು ಎಲ್ಲರನ್ನೂ ಸಮಾನಾಂತರವಾಗಿ ನೋಡುವಂಥದ್ದು ಅವಕಾಶ ಆಗಿದೆ. ಆದರೆ ಮುಂದೆ ಚುನಾವಣೆ ಒಂದು ಸ್ಪರ್ಧಾಗ ಒಂದು ಕ್ಷೇತ್ರದಲ್ಲಿ ಒಂದು ಸ್ಪರ್ಧೆ ಮಾಡುವಂಥದ್ದು ಇರ್ತದೆ. ಆ ಕ್ಷೇತ್ರ ಎಲ್ಲರ ರೈತರ ಒಂದು ಅಭಿಪ್ರಾಯ ಮತ್ತು ಒಂದು ಅವರ ಒಂದು ಸಲಹೆ ಸೂಚನೆ ಮೇಲೆ ತೀರ್ಮಾನ ತಗೊಳ್ಳುವಂಥದ್ದಾಗ್ತದೆ. ಈ ದಿವಸ ನಾನು ನನ್ನ ಒಂದು ಹುಟ್ಟುಹಬ್ಬ ಆದ್ದರಿಂದ ಎಲ್ಲ ರೈತಾಪಿ ವರ್ಗ ಇಲ್ಲಿರ್ತಕ್ಕಂಥವರು ನಮ್ಮ ಕ್ಷೇತ್ರಕ್ಕೆ ಮತ್ತು ದೇವಸ್ಥಾನ, ಇತಿಹಾಸ ಪ್ರಸಿದ್ಧ ದೇವಸ್ಥಾನ ಲಕ್ಷ್ಮೀ ವೆಂಕಟೇಶ್ವರ ಬಂದು ಆಶೀರ್ವಾದ ಪಡಿಬೇಕಂತೇಳಿ ಅವರ ಒಂದು ಬೇಡಿಕೆ ಏನಾಗಿತ್ತು, ಅದರ ಅನುಸಾರ ಇವತ್ತು ದಿವಸ ಬಂದಿದ್ದೀನಿ. ನನಗೂ ಕೂಡ ಒಂದು ಒಳ್ಳೆಯ ಆಶೀರ್ವಾದ, ಒಂದು ಒಳ್ಳೆಯ ದರ್ಶನ ಸಿಕ್ತು, ಆಶೀರ್ವಾದ ಸಿಕ್ತು. ದೇವರ ಕೃಪಾ ಕಟಾಕ್ಷ ನಮ್ಮ ಮೇಲೆ ನಿಮ್ಮೆಲ್ಲರ ಮೇಲೂ ಇರಲಿ. ದೇವರು ಎಲ್ರಿಗೂ ಒಳ್ಳೇದಾಗಲಿ ಅಂತ ಹೇಳ್ತಾ ಎಲ್ರಿಗೂ ನಮಸ್ಕಾರ ತಿಳಿಸ್ತೀನಿ. ಸರ್ವೇ ಜನ ಸುಖಿನೋ ಭವಂತು.